ಮೈತ್ರಿ ನಾಯಕರಿಗೆ ಕೌಂಟರ್ ಕೊಡೋದಕ್ಕೆ ಹುಲಿಯ ಸ್ಕೆಚ್. ಸಿದ್ದರಾಮೋತ್ಸವ ಮಾದರಿಯಲ್ಲೇ ನಾಳೆ ಜನಾಂದೋಲನ. ಮಂಡ್ಯ ಪಾದಯಾತ್ರೆಯಲ್ಲೇ ಪ್ರೀತಂ ಎಚ್ಡಿಕೆ ಫ್ಯಾನ್ಸ್ ಫೈಟ್. ಯಾದಗಿರಿಯಲ್ಲಿ ಮುಂದುವರೆದ ಮಳೆಯ ನರ್ತನ. ದೇವಸ್ಥಾನಕ್ಕೆ ನುಗ್ಗಿದ ನೀರು. ಹನುಮಾನ್ ದೇವಸ್ಥಾನ ಸಂಪೂರ್ಣ ಜಲಾವೃತ. ಬಲಿಗಾಗಿ ಕಾದು ಕುಳಿತಿದೆ ಹಾವೇರಿಯಲ್ಲಿ ಬೈಪಾಸ್ ರಸ್ತೆ. ದೇವಗಿರಿ ಬೆಂಗಳೂರು ಸಂಪರ್ಕ ರಸ್ತೆ ಕ್ಲೋಸ್. ಅಗತ್ಯ ಕ್ರಮ ವಹಿಸಬೇಕಿದ್ದ ಅಧಿಕಾರಿಗಳು don't care. ಇಂದಿನಿಂದ ಲಾಲ್ಬಾಗ್ನಲ್ಲಿ ಫಲಪುಷ್ಪ ಪ್ರದರ್ಶನ. ಸಂಸತ್ ಭವನ ಕಲಾಕೃತಿಗೆ ಬಗೆ ಬಗೆಯ ಅಲಂಕಾರ. ಸಿಎಂ ಸಿದ್ದರಾಮಯ್ಯನವರಿಂದ ಉದ್ಘಾಟನೆ. ಒಲಿಂಪಿಕ್ಸ್ನಿಂದ ವಿನೇಶ್ ಫೋಗಟ್ ಅನರ್ಹ ಕೇಸ್. ಅನರ್ಹತೆ ಪ್ರಶ್ನಿಸಿ ಮತ್ತು ಬೆಳ್ಳಿ ಪದಕಕ್ಕೆ ಸಿಎಎಸ್ಗೆ ಮೇಲ್ಮನವಿ. ಇಂದು ತೀರ್ಪು ನೀಡಲಿರುವ ಆರ್ಬಿಟ್ರೇಷನ್ ಕೋರ್ಟ್.